ಆಪರೇಷನ್ ಸಿಂಧೂರ್ಗೆ ಸಹಾಯ ಮಾಡಿದ ಹತ್ತು ವರ್ಷದ ಬಾಲಕ, ಸೇನೆಯ ಮನಗೆದ್ದ ಹೀರೋ ಫಿರೋಜ್ಪುರದ ಶ್ರವಣ್ ಸಿಂಗ್ ಆಪರೇಷನ್ ಸಿಂಧೂರ್ನ ಕಿರಿಯ ನಾಗರಿಕ ಯೋಧ ಎಂದು ಗೌರವ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಸೈನ್ಯಕ್ಕೆ ಸಹಾಯ ಮಾಡಿದ ಫಿರೋಜ್ಪುರದ ಹತ್ತು ವರ್ಷದ ಶ್ರವಣ್ ಸಿಂಗ್ ದೇಶದ ಅತ್ಯಂತ ಕಿರಿಯ ನಾಗರಿಕ ಯೋಧ ಎಂಬ ಗೌರವಕ್ಕೆ ಪಾತ್ರರಾಗಿದ್ದಾನೆ. ಫಿರೋಜ್ಪುರದ ಮಾಮ್ಡೋಟ್ ಪಟ್ಟಣದ ಗಡಿ ಗ್ರಾಮವಾದ ತರ್ವಾಲಿಯ ಸುರ್ವಾನ್ ಸಿಂಗ್ ಆತನನ್ನು ಸೈನಿಕರಿಗೆ ಸಹಾಯ ಮಾಡಿದ್ದಕ್ಕಾಗಿ ಮತ್ತು ಅವರೊಂದಿಗೆ ಸಮಯ ಕಳೆದಿದ್ದಕ್ಕಾಗಿ ಮೇಜರ್ ಜನರಲ್ ರಂಜಿತ್ ಸಿಂಗ್ ಮನ್ರಾಲ್ ಸನ್ಮಾನಿಸಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಶ್ರವಣ್ ಸಿಂಗ್ ತನ್ನ ಮನೆಯಿಂದ ಸೈನಿಕರಿಗೆ ನೀರು, ಹಾಲು, ಚಹಾ, ಲಸ್ಸಿ ಮತ್ತು ಐಸ್ ಕ್ರೀಮ್ ತರುತ್ತಿದ್ದನು. ಅವನು ಪ್ರತಿದಿನ ಸೈನಿಕರನ್ನು ಭೇಟಿ ಮಾಡಿ ಅವರಿಗೆ ಸಹಾಯ ಮಾಡುತ್ತಿದ್ದನು ಮತ್ತು ಅವರೊಂದಿಗೆ ಸಮಯ ಕಳೆಯುತ್ತಿದ್ದನು. ಶ್ರವಣ್ ಅವರ ತಂದೆ ಸೋಹ್ನಾ ಸಿಂಗ್ ಅವರು ಸೇನಾ ಸಿಬ್ಬಂದಿ ತಮ್ಮ ಜಮೀನಿನಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಿದ್ದರು. ಅದನ್ನು ಕೇಳಿದ ಶ್ರವಣ್ ಮೊದಲ ದಿನದಿಂದಲೇ ಸೈನಿಕರಿಗೆ ಸೇವೆ ಸಲ್ಲಿಸಲು ಪ್ರಾರಂಭಿಸಿದನು. ಬೂಟುಗಳು ಮತ್ತು ಬ್ಯಾರಿಕೇಡ್ಗಳ ಗದ್ದಲದ ನಡುವೆ ಬದ್ಧತೆ ಮತ್ತು ಧೈರ್ಯದಿಂದ ಹತ್ತು ವರ್ಷದ ಬಾಲಕ ಸೈನಿಕರ ಜೊತೆ ಯಾವುದೇ ಭಯವಿಲ್ಲದೆ ನಿಂತಿದ್ದನು. ಆತನನ್ನು ಈಗ ಆಪರೇಷನ್ ಕಾರ್ಯಾಚರಣೆಯ ಸಮಯದಲ್ಲಿ ಭಾರತೀಯ ಸೇನೆಗೆ ಸಹಾಯ ಮಾಡಿದ್ದಕ್ಕಾಗಿ ಸೇನೆಯಿಂದ ಸನ್ಮಾನಿಸಲ್ಪಟ್ಟಿದ್ದಾನೆ. ಆ ಬಾಲಕನ ಉತ್ಸಾಹವನ್ನು ಗುರುತಿಸಿದ ಸೇನೆಯ ಏಳನೇ ಪದಾತಿ ದಳದ G O C major general Ranjit Singh Manral ಆತನನ್ನು ವೈಯಕ್ತಿಕವಾಗಿ ಆಪರೇಷನ್ ಸಿಂಧೂರ್ನ ಕಿರಿಯ ನಾಗರಿಕ ಯೋಧ ಎಂದು ಗೌರವಿಸಿದ್ದಾರೆ.